ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಆಪ್ಗೆ ಆವಾಜ್ ಸುದ್ದಿವಾಹಿನಿ.
ಕಿತ್ತೂರು ಕರ್ನಾಟಕ ಭಾಗದಲ್ಲಿ ಅಲ್ಪಸಂಖ್ಯಾತರಿಗೆ ಸೂಕ್ತ ಮಾನ ಸಿಕ್ಕಿಲ್ಲ ಎಂಬ ಅಸಮಾಧಾನ ವ್ಯಕ್ತವಾಗಿದೆ. ರಾಜ್ಯ ಕ್ಯಾಬಿನೆಟ್ ವಿಸ್ತರಣೆ ಸಂದರ್ಭದಲ್ಲಿ ವಿಧಾನ ಪರಿಷತ್ ಮುಖ್ಯ ಸಚೇತಕ ಸಲೀಂ ಅಹಮದ್ ಅವರಿಗೆ ಸಚಿವ ಸ್ಥಾನ ನೀಡುವಂತೆ
ಬೆಳಗಾವಿ, ಹುಕ್ಕೇರಿ, ರಾಯಭಾಗ, ಕುಡಚಿ, ಕರೋಶಿ ಹಾಗೂ ಕಿತ್ತೂರಿನ ಸಂಘಟನೆಗಳ ಪ್ರತಿನಿಧಿಗಳು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರು ಸಲೀಂ ಅಹಮದ್ ಅವರಿಗೆ ಸಚಿವ ಸ್ಥಾನ ನೀಡುವಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಕಾಂಗ್ರೆಸ್ ಹಿರಿಯ ನಾಯಕರು ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಹಾಗೂ ರಾಹುಲ್ ಗಾಂಧಿ ಅವರಿಗೆ ಮನವಿ ಮಾಡಿದ್ದಾರೆ. ಧಾರವಾಡದಿಂದ ರಶೀದ್ ಅಕ್ಕಿ ಅವರ ವರದಿ.
पूरे मज़ार फैमिली वालों से, औलिया कराम से हम दुआ करेंगे कि सलीम सर को जो कित्तूर से हैं, सर बनाए।
जितने भी दरगाह है, जितने भी औलिया कराम है, उनके से जाकर दुआएं करेंगे, उनको मिनिस्टर बनाने के लिए कोशिश करेंगे, आवाज़ उठाएंगे, दुआ करेंगे, रात दिन उनके लिए दुआएं करेंगे।
और हमारी गुजारिश ये है कि सलीम अहमद खान ने पक्ष के लिए जो कुर्बानियाँ दी हैं, आज तक जो कुर्बानियाँ देते आए हैं, उनको गुजारिश है कि सलीम अहमद खान साहब को एक ऐसा मिनिस्टर हुद्दा दिया जाए जिससे पक्ष की भी खिदमत हो और लोगों की भी खिदमत हो।
ಇವತ್ತು ನಾವೆಲ್ಲರೂ ಹುಕ್ಕೇರಿಯಲ್ಲಿ, ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಒಂದು ಐತಿಹಾಸಿಕ ನಗರದಲ್ಲಿ ಸನ್ಮಾನ್ಯ ಸಲೀಂ ಅಹಮದ್ ಸರ್, ವಿಧಾನ ಪರಿಷತ್ ಸದಸ್ಯರು ಹಾಗೂ ಕಾಂಗ್ರೆಸ್ ಹಿರಿಯ ಮುಖಂಡರನ್ನು ಸ್ವಾಗತಿಸಿದ್ದೀವಿ. ಅವರು ಒಂದು ಒಳ್ಳೆಯ ಹಿತಾಸಕ್ತಿಯ ಪುರುಷ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಯೂತ್ ಕಾಂಗ್ರೆಸ್ದಿಂದ ಹಿಡಿದು ಇವತ್ತು ಮಿನಿಸ್ಟರ್ ಆಗಿ, ವಿಧಾನ ಪರಿಷತ್ ಸದಸ್ಯರಾಗಿ, ಮುಖ್ಯ ಸಚೇತಕರಾಗಿ ಬಹಳಷ್ಟು ಕೆಲಸವನ್ನು ಮಾಡಿದ್ದಾರೆ ಮತ್ತು ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಮತ್ತು ಹಿರಿಯ ಮುಖಂಡರಾಗಿದ್ದಾರೆ. ಅಲ್ಪಸಂಖ್ಯಾತ ಒಬ್ಬ ನಾಯಕರಾಗಿದ್ದು ಅವರು ಉತ್ತರ ಕರ್ನಾಟಕದಲ್ಲಿ, ವಿಶೇಷವಾಗಿ ಕಿತ್ತೂರು ಕರ್ನಾಟಕದಲ್ಲಿ ನಮ್ಮ ಸಮಸ್ಯೆಗಳನ್ನು ಎಬ್ಬಿಸುತ್ತಿರುವ ಮತ್ತು ನಮಗೆ ಸ್ಪಂದನೆ ಕೊಡುತ್ತಿರುವ ಒಂದು ಒಳ್ಳೆಯ ನಾಯಕರಾಗಿದ್ದಾರೆ. ಆದ ಕಾರಣ ನಮ್ಮ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಆದ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸರ್, ರಾಹುಲ್ ಗಾಂಧೀಜಿಯವರು ಮತ್ತು ನಮ್ಮ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಅವ್ರಿಗೂ ಪರಿಗಣನೆ ಮಾಡಿ, ಅವರ ಕಾರ್ಯಗಳನ್ನು ಪರಿಗಣನೆ ಮಾಡಿ, ಅವರಿಗೆ ಮುಂಬರುವ ಸಂಪುಟ ವಿಸ್ತರಣೆಯಲ್ಲಿ ಉತ್ತರ ಕರ್ನಾಟಕ, ವಿಶೇಷವಾಗಿ ಕಿತ್ತೂರು ಕರ್ನಾಟಕ ಭಾಗದಲ್ಲಿ ಅವರಿಗೆ ಒಂದು ಸಚಿವ ಹುದ್ದೆ ಸ್ಥಾನವನ್ನು ಕೊಡಬೇಕಾಗಿ ನಮ್ಮೆಲ್ಲ ಅಲ್ಪಸಂಖ್ಯಾತ ಕರ್ನಾಟಕ ರಾಜ್ಯ ಬಾಂಧವರಿಂದ ಮನವಿ ಇರುತ್ತದೆ.
ಕಿತ್ತೂರು ಕರ್ನಾಟಕದವ್ರದ್ದು ಹಾಗೂ ಮುಸ್ಲಿಂ ಸಮುದಾಯದ ಬೇಡಿಕೆ ಇದೆ. MLC Salim Ahmed ಸಾಹೇಬರು ಸುಮಾರು ಪಕ್ಷಕ್ಕೆ 45 ವರ್ಷ ದುಡಿತಾ ಬರ್ತಾ ಇದ್ದಾರೆ. ಪಕ್ಷಕ್ಕೆ ಭಾಳಷ್ಟು ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರಿಗೆ ಈ ಸಲ ನವೆಂಬರ್ ತಿಂಗಳಲ್ಲಿ ಮಂತ್ರಿ ಮಾಡಬೇಕಂತೇಳಿ ಕಿತ್ತೂರು ಕರ್ನಾಟಕದ ಎಲ್ಲ ಸಮುದಾಯದವರು, ವಿಶೇಷವಾಗಿ ಮುಸ್ಲಿಂ ಸಮುದಾಯದವರು ಬೇಡಿಕೆಯನ್ನು ಇಟ್ಟಿದ್ದಾರೆ. ಅವರು 100ಕ್ಕೆ 100 ಸತ್ಯ ಮಂತ್ರಿ ಆಗೋದು, ಮಂತ್ರಿ ಮಾಡಲೇಬೇಕು. ನೋಡ್ರಿ, ಕಿತ್ತೂರು ಕರ್ನಾಟಕ ಅಷ್ಟೇ ಅಲ್ಲ, ಸಲೀಂ ಅಹಮದ್ ಅವ್ರದ್ದು ಕೆಲಸ ಕಾರ್ಯ ಇಡೀ ರಾಜ್ಯಕ್ಕೆ ಗೊತ್ತಿದೆ. ಇಡೀ ರಾಜ್ಯದಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ, ಕೇಂದ್ರದಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ.
ಭಾಳ ರಾಜೀವ್ ಗಾಂಧಿ ಅವ್ರ ಜೊತೆ ಇದ್ದವರು, ಭಾಳ ಹಳೇ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷದ್ದು. ಅವ್ರು ಆಗಲೇಬೇಕು. ಯಾಕಂದ್ರೆ ಭಾಳಷ್ಟು ತ್ಯಾಗವನ್ನು ಕೊಟ್ಟಿದ್ದಾರೆ ಅವರು, ತ್ಯಾಗ ಮಾಡ್ತಾನೆ ಬಂದಿದ್ದಾರೆ. ಯಾಕಂತ ಹೇಳಿದ್ರೆ ಅವರು ನಡವಳಿಕೆ ಕ್ಲೀನ್ ಅದು ಮನುಷ್ಯ, ಯಾವುದೂ ಕಪ್ಪು ಚುಕ್ಕೆ ಇಲ್ಲದ ಮನುಷ್ಯ. ಹೀಗಾಗಿರುವಾಗ ಅವ್ರಿಗೆ ಮಂತ್ರಿ ಮಾಡಲೇಬೇಕು. ಅಲ್ಲಿ ನಮ್ಮ ಧಾರವಾಡ ಕಿತ್ತೂರು ಕರ್ನಾಟಕ ಅಲ್ಪಸಂಖ್ಯಾತ 25 ವರ್ಷ ಆಯ್ತು. ಈಗ 25 ವರ್ಷ ಯಾರೂ ಮಂತ್ರಿ ಆಗೇ ಇಲ್ಲ. ಈ ಬೇಡಿಕೆ ನಮ್ಮ ಸರ್ಕಾರ ಬಂದಾಗಂತೂ ಇದೆ, ಈಗಲೂ ಇದೆ. ಅದಕ್ಕೋಸ್ಕರ ನಾವು ಸನ್ಮಾನ್ಯ ಮುಖ್ಯಮಂತ್ರಿಯಲ್ಲಿ, ಸನ್ಮಾನ್ಯ ಉಪಮುಖ್ಯಮಂತ್ರಿಯಲ್ಲಿ, ಕೇಂದ್ರದ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಾಗಲಿ, ನಮ್ಮ ರಾಹುಲ್ ಜಿ ಗಾಂಧಿ ಆಗಲಿ, ರಾಹುಲ್ ಮತ್ತು ಪ್ರಿಯಾಂಕಾ ಗಾಂಧಿ ಅವರಾಗಲಿ, ಅವರನ್ನು ನಾವು ಬೇಡ್ಕೊಳ್ತಾ ಇದ್ದೀವಿ, ಅವ್ರನ್ನ ಮಂತ್ರಿ ಮಾಡಲೇಬೇಕಂತ. ಅದರ.